ನಮಸ್ತೆ ಫ್ರೆಂಡ್ಸ್, Spardha Kranthi YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು K P S C, K E A ಮತ್ತು ಕೆ ಎಸ್ ಪಿ ನಡೆಸುವಂತಹ ಪರೀಕ್ಷೆಗಳಿಗೆ ಅತಿ ಮುಖ್ಯವಾದ ಪ್ರಶ್ನೋತ್ತರಗಳನ್ನು ಡಿಸ್ಕಸ್ ಮಾಡೋಣ. ಅದರಲ್ಲೂ ಈಗ ಅಟ್ ಪ್ರೆಸೆಂಟ್ ನಾನು ಕೆ ಇ ಎ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇರೋದು. ಇದು ಮುಂಬರುವ police sub inspector, police constable ಮತ್ತು F D A, S D A ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅತಿ ಮುಖ್ಯವಾದ ಪ್ರಶ್ನೋತ್ತರವಾಗಿದೆ. ಮೊದಲನೇ ಪ್ರಶ್ನೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರತದ ಪ್ರಥಮ ವಂದೇ ಭಾರತ್ ಎಕ್ಸ್ಪ್ರೆಸ್ ಯಾವ ಮಾರ್ಗದಲ್ಲಿ ಉದ್ಘಾಟನೆಗೊಂಡಿತು? ಸರಿಯಾದ ಉತ್ತರ ದೆಹಲಿ ಮತ್ತು ವಾರಣಾಸಿ ಮಾರ್ಗದಲ್ಲಿ. ಎರಡನೇ ಪ್ರಶ್ನೆ, ತಪ್ಪಾದ ಸಂಯೋಜನೆಯನ್ನು ಗುರುತಿಸಿರಿ. ನೋಡಿ, ಜಲಜೀವನ್ ಮಿಷನ್ ಎಲ್ಲ ನಗರ ಪ್ರದೇಶಗಳಿಗೆ ನೀರು ಪೂರೈಕೆ, ಇದು ತಪ್ಪಾಗಿದೆ. ಅರಿವು ಕೇಂದ್ರ ಇದು ಗ್ರಾಮ ಪಂಚಾಯಿತಿ ಗ್ರಂಥಾಲಯ, ಸರಿಯಾಗಿದೆ. ಅಜೀವಿಕಾ ಸ್ವರ್ಣ ಜಯಂತಿ ಸ್ವ ರೋಜ್ಗಾರ್ ಯೋಜನೆ ಸರಿಯಾಗಿದೆ. ವಾಜಪೇಯಿ ವಸತಿ ಯೋಜನೆ ನಗರ ಪ್ರದೇಶಗಳಿಗೆ ಸರಿಯಾಗಿದೆ. ನೆಕ್ಸ್ಟ್ ಪ್ರಶ್ನೆ, ನದಿಗಳ ಉದ್ದಕ್ಕೆ ಅನುಗುಣವಾಗಿ ಏರಿಕೆ ಕ್ರಮದಲ್ಲಿ ಬರೆದಾಗ ಈ ಕೆಳಗೆ ಕೊಟ್ಟಿರುವ ಉತ್ತರಗಳಲ್ಲಿ ಯಾವುದು ಸರಿಯಾದ ಕ್ರಮವಾಗಿದೆ? ಸರಿಯಾದ ಉತ್ತರ ಕಾವೇರಿ, ನಂತರ ಮಹಾನದಿ, ನಂತರ ಕೃಷ್ಣಾ ನದಿ, ನಂತರ ಗೋದಾವರಿ ನದಿ ಸರಿಯಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಭಾರತದ ನೈಜ ಪ್ರಗತಿಯು ಹಳ್ಳಿಗಳ ಅಭಿವೃದ್ಧಿಯಲ್ಲಿದೆ ಎಂದು ಯಾರು ಹೇಳಿದ್ದಾರೆ? ಮಹಾತ್ಮ ಗಾಂಧೀಜಿ. ಈ ಕೆಳಗಿನ ಯಾವ ರಾಜ್ಯಗಳು ಅರಬ್ಬಿ ಸಮುದ್ರದ ಗಡಿಯನ್ನು ಹೊಂದಿವೆ? ಗುಜರಾತ್, ಮಹಾರಾಷ್ಟ್ರ, ಕರ್ನಾಟಕ, ಕೇರಳ. ಸರಿಯಾದ ಉತ್ತರ ಎ, ಬಿ, ಸಿ ಮತ್ತು ಡಿ, ಅಂದರೆ ಗುಜರಾತು, ಮಹಾರಾಷ್ಟ್ರ, ಕರ್ನಾಟಕ, ಕೇರಳ ಈ ನಾಲ್ಕೂ ಕೂಡ ಅರಬ್ಬಿ ಸಮುದ್ರದ ಗಡಿಯನ್ನು ಹೊಂದಿವೆ. ಈ ಕೆಳಗಿನ ತೈಲ ಕ್ಷೇತ್ರಗಳಲ್ಲಿ ಯಾವುವು ಅಸ್ಸಾಂ ರಾಜ್ಯದಲ್ಲಿದೆ? ದಿಗ್ಬಾಯ್ ತೈಲಕ್ಷೇತ್ರ, ಬಾಸಿಲ್ ತೈಲಕ್ಷೇತ್ರ, ಅಂಕಲೇಶ್ವರ ತೈಲಕ್ಷೇತ್ರ, ನಹರ್ಕಾಟಿಯಾ ತೈಲಕ್ಷೇತ್ರ.
ಎ ಮತ್ತು ಡಿ ಮಾತ್ರ. ದಿಗ್ಬಾಯ್ ತೈಲಕ್ಷೇತ್ರ ಮತ್ತು ನಹರ್ಕಾಟಿಯಾ ತೈಲಕ್ಷೇತ್ರ ಇವೆರಡೂ ಕೂಡ ಅಸ್ಸಾಂ ರಾಜ್ಯದಲ್ಲಿವೆ. ನೆಕ್ಸ್ಟು, ಕರ್ಕಾಟಕ ಸಂಕ್ರಾಂತಿ ವೃತ್ತವು ಭಾರತದ ಯಾವ ರಾಜ್ಯದ ಮೂಲಕ ಹಾದು ಹೋಗುವುದಿಲ್ಲ? ಉತ್ತರ ಪ್ರದೇಶದ ಮೂಲಕ ಹಾದು ಹೋಗುವುದಿಲ್ಲ. ಕರ್ಕಾಟಕ ಸಂಕ್ರಾಂತಿ ವೃತ್ತವು ಗುಜರಾತ್, ರಾಜಸ್ಥಾನ್, ಮಧ್ಯಪ್ರದೇಶ್, ಛತ್ತೀಸ್ಗಢ, ಜಾರ್ಖಂಡ್, ಒಡಿಶಾ, ತ್ರಿಪುರಾ, ಮಿಜೋರಾಂ, ಪಶ್ಚಿಮ ಬಂಗಾಳ ಇಷ್ಟು ರಾಜ್ಯಗಳಲ್ಲಿ ಹಾದು ಹೋಗುತ್ತದೆ. ಯಾವ ಜೋಡಿ ಸರಿಯಾದ ಹೊಂದಿಕೆಯಾಗಿದೆ? ಸರಿಯಾದ ಉತ್ತರ ಎ, ಬಿ ಮತ್ತು ಸಿ ಮಾತ್ರ. ಆಪ್ಷನ್ ಡಿ ಸ್ವರ್ಣಕಾಂತಿ ರಸಗೊಬ್ಬರ ಇದು ತಪ್ಪಾಗಿದೆ. ಹಳದಿ ಕ್ರಾಂತಿ ಎಣ್ಣೆಕಾಳುಗಳು ಸರಿ. ನೀಲಿ ಕ್ರಾಂತಿ ಮೀನುಗಾರಿಕೆ ಸರಿ. ಕಂದು ಕ್ರಾಂತಿ ಕಾಫಿ ಅಥವಾ ಕೋಕೋ ಸರಿಯಾಗಿದೆ. ತಪ್ಪಾಗಿ ಜೋಡಿಸಿರುವುದನ್ನು ಗುರುತಿಸಿರಿ. ಬಿ ಮಾತ್ರ ತಪ್ಪಾಗಿದೆ. ಅಂದರೆ ಲಾರ್ಡ್ ವಿಲಿಯಂ ಬೆಂಟಿಕ್ ಬಾಲ್ಯ ವಿವಾಹ ನಿಷೇಧ, ಇದು ತಪ್ಪು. ಲಾರ್ಡ್ ಡಾಲ್ಹೌಸಿ ದತ್ತುಪುತ್ರರಿಗೆ ಹಕ್ಕಿಲ್ಲ ಸರಿ. ಲಾರ್ಡ್ ಕಾರ್ನ್ ವಾಲಿಸ್ ಕಾಯಂ ಜಮೀನ್ದಾರಿ ಪದ್ಧತಿ ಸರಿ. ಲಾರ್ಡ್ ವೆಲ್ಲೆಸ್ಲಿ ಸಹಾಯಕ ಸೈನ್ಯ ಪದ್ಧತಿ ಸರಿಯಾಗಿದೆ. ದಿನ್ ಪನ್ಹಾ ಎಂಬ ಹೊಸ ನಗರವನ್ನು ಸ್ಥಾಪಿಸಿದ ಮುಸ್ಲಿಂ ಅರಸ ಯಾರು? ಹುಮಾಯೂನ್. ದ್ವೈತಾದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ನಿಂಬಾರ್ಕ. ಖುದೈ ಖಿದ್ಮತ್ಗರ್ ಎಂಬ ಸ್ವಯಂ ಸೇವಾದಳವನ್ನು ಸಂಘಟಿಸಿದ ಸ್ವಾತಂತ್ರ್ಯ ಹೋರಾಟಗಾರರು ಯಾರು? ಖುದೈ ಖಿದ್ಮತ್ಗರ್ ಎಂಬ ಸ್ವಯಂ ಸೇವಾದಳವನ್ನು ಸಂಘಟಿಸಿದವರು ಖಾನ್ ಅಬ್ದುಲ್ ಗಫಾರ್ ಖಾನ್. ಮೈಸೂರು ಕಾಂಗ್ರೆಸ್ನ ಪ್ರಥಮ ಅಧಿವೇಶನ ಎಲ್ಲಿ ಜರುಗಿತು? ಶಿವಪುರದಲ್ಲಿ.
ರಾಷ್ಟ್ರೀಯ ಪಂಚಾಯತ್ ರಾಜ್ ದಿವಸವನ್ನು ಯಾವ ದಿವಸ ಆಚರಿಸಲಾಗುತ್ತದೆ? ಏಪ್ರಿಲ್ ಇಪ್ಪತ್ನಾಲ್ಕು. ಜಿಲ್ಲಾ ಪಂಚಾಯತಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ಎಷ್ಟು ಅವಧಿಗೆ ಚುನಾಯಿಸಲಾಗುತ್ತದೆ? ಮೂವತ್ತು ತಿಂಗಳುಗಳಿಗೆ. ಪಂಚಾಯತ್ಗಳಲ್ಲಿರುವ ಹಣಕಾಸಿನ ಸ್ಥಿತಿಗತಿಗಳನ್ನು ವಿಮರ್ಶೆ ಮಾಡಲು ಯಾರು ಹಣಕಾಸಿನ ಆಯೋಗವನ್ನು ರಚಿಸುತ್ತಾರೆ? ರಾಜ್ಯಪಾಲರು. ಭಾರತದ ಸಂವಿಧಾನದ ಯಾವ ಶೆಡ್ಯೂಲ್ ರಾಜ್ಯ ವಿಧಾನಸಭೆ ಮತ್ತು ಪಂಚಾಯತ್ಗಳ ಮಧ್ಯೆ ಅಧಿಕಾರವನ್ನು ಹಂಚಿಕೆ ಮಾಡುತ್ತದೆ? ಹನ್ನೊಂದನೇ ಶೆಡ್ಯೂಲ್. ಲೋಕಾಯುಕ್ತರನ್ನು ಮತ್ತು ಉಪಲೋಕಾಯುಕ್ತರನ್ನು ನೇಮಿಸುವವರು ಯಾರು? ರಾಜ್ಯಪಾಲರು. ನೋಡಿ, ಕೆಳಗಿನ ಉತ್ತರಗಳನ್ನು ಗಮನಿಸಿ. ಎಂಬತ್ತಾರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಹಾವೇರಿಯಲ್ಲಿ ನಡೆಯಿತು. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯ ಜಿಲ್ಲೆಯಲ್ಲಿ ನಡೆಯುತ್ತದೆ. ಪ್ರಸ್ತುತ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರು ಮಾಧವ್ ಕೌಶಿಕ್. ಕನ್ನಡದ ಕಣ್ವ ಎಂದು ಬಿ ಎಂ ಶ್ರೀಕಂಠಯ್ಯನವರನ್ನು ಕರೆಯುತ್ತಾರೆ. ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು ಎಲ್ಲವೂ ಸರಿ. ಎಂಬತ್ತಾರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಹಾವೇರಿಯಲ್ಲಿ ನಡೆಯುತ್ತದೆ. ಎಂಬತ್ತೇಳನೇದು ಮಂಡ್ಯ ಜಿಲ್ಲೆಯಲ್ಲಿ ನಡೆಯುತ್ತದೆ. ಪ್ರಸ್ತುತ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರು ಮಾಧವ್ ಕೌಶಿಕ್. ಕನ್ನಡದ ಕಣ್ವ ಅಂತ ಬಿ ಎಂ ಶ್ರೀಕಂಠಯ್ಯನವರನ್ನು ಕರೆಯುತ್ತಾರೆ. ನೋಡಿ, ಬ್ರಿಕ್ಸ್ಗೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿದೆ? ಒಂದನೇದು, ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳು Brazil, Russia, India, China, South Africa, Egypt, Ethiopia, Iran, U A E. ಹದಿನೇಳನೇ BRICS ಶೃಂಗಸಭೆ ಬ್ರೆಜಿಲ್ನಲ್ಲಿ ನಡೆಯಿತು. ಮೂರು, ಅವುಗಳಲ್ಲಿ ಯಾವುದೂ ಅಲ್ಲ. ನೋಡಿ, ಒಂದು ಮತ್ತು ಎರಡು ಎರಡೂ ಸರಿ. ಯಾಕೆಂದರೆ ಬ್ರಿಕ್ಸ್ನ ಸದಸ್ಯ ರಾಷ್ಟ್ರಗಳು ಯಾವ್ಯಾವು? Brazil, Russia, India, China, South Africa, Egypt, Ethiopia, Iran and U A E. ಹದಿನೇಳನೇ BRICS ಶೃಂಗಸಭೆ ಬ್ರೆಜಿಲ್ನಲ್ಲಿ ನಡೆಯುತ್ತದೆ.
ನೋಡಿ, ಕಮಿಟಿ ಆಫ್ ಪ್ರಿವಿಲೇಜಸ್, ಸವಲತ್ತುಗಳ ಸಮಿತಿ ಅಂತ ಕರಿತೀವಿ ಕನ್ನಡದಲ್ಲಿ. ಕಮಿಟಿ ಆಫ್ ಪ್ರಿವಿಲೇಜಸ್ ಇದನ್ನು ಉಲ್ಲೇಖಿಸಿ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿರಿ. ಒಂದನೇದು, ಇದು ಲೋಕಸಭೆಯಲ್ಲಿ ಸ್ಪೀಕರ್ ಅವರಿಂದ ನಾಮನಿರ್ದೇಶನಗೊಂಡ ಹದಿನೈದು ಸದಸ್ಯರನ್ನು ಒಳಗೊಂಡಿದೆ. ರಾಜ್ಯಸಭೆಯಲ್ಲಿ ಅಧ್ಯಕ್ಷರು ಸವಲತ್ತುಗಳ ಸಮಿತಿಯ ಮುಖ್ಯಸ್ಥರಾಗಿರುತ್ತಾರೆ. ಸಮಿತಿಯು ಸದನದಿಂದ ಅಥವಾ ಸ್ಪೀಕರ್ ಅಥವಾ ಅಧ್ಯಕ್ಷರಿಂದ ಉಲ್ಲೇಖಿಸಲಾದ ಸವಲತ್ತುಗಳ ಉಲ್ಲಂಘನೆಯನ್ನು ಒಳಗೊಂಡಿರುವ ಪ್ರತಿಯೊಂದು ಪ್ರಶ್ನೆಯನ್ನು ಪರಿಶೀಲಿಸುತ್ತದೆ. ಸರಿಯಾದ ಉತ್ತರ ಒಂದು, ಎರಡು ಮತ್ತು ಮೂರು ಎಲ್ಲವೂ ಸರಿ. ಯಾಕೆಂದರೆ ಕಮಿಟಿ ಆಫ್ ಪ್ರಿವಿಲೇಜಸ್ ಅಂತ ಏನು ಕರಿತೀವಿ, ಸವಲತ್ತುಗಳ ಸಮಿತಿ ಅಂತ ಏನು ಕರಿತೀವಿ, ಇದು ಲೋಕಸಭೆಯಲ್ಲಿ ಸ್ಪೀಕರ್ ಅವರಿಂದ ನಾಮನಿರ್ದೇಶನಗೊಂಡ ಹದಿನೈದು ಜನ ಸದಸ್ಯರನ್ನು ಒಳಗೊಂಡಿರುತ್ತದೆ. ರಾಜ್ಯಸಭೆಯಲ್ಲಿ ಇದರ ಮುಖ್ಯಸ್ಥರು ಯಾರಾಗಿರ್ತಾರೆ ಅಂದರೆ ರಾಜ್ಯಸಭೆಯ ಅಧ್ಯಕ್ಷರು ಆಗಿರ್ತಾರೆ. ಈ ಸಮಿತಿಯು ಸದನದಿಂದ ಅಥವಾ ಸ್ಪೀಕರಿಂದ ಅಥವಾ ಅಧ್ಯಕ್ಷರಿಂದ ಉಲ್ಲೇಖಿಸಲಾದ ಸವಲತ್ತುಗಳ ಉಲ್ಲಂಘನೆಯನ್ನು ಒಳಗೊಂಡಿರುವ ಪ್ರತಿಯೊಂದು ಪ್ರಶ್ನೆಯನ್ನು ಪರಿಶೀಲಿಸುತ್ತದೆ. ನೆಕ್ಸ್ಟು, ಜಿ ಟ್ವೆಂಟಿ ದೇಶಗಳಿಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳಲ್ಲಿ ಯಾವುವು ಸರಿ? ನೋಡಿ, ಎ ಯು ಅಂದರೆ ಆಫ್ರಿಕನ್ ಯೂನಿಯನ್ ಅಂತ. ಎ ಯು ಅತಿ ಕಡಿಮೆ ತಲಾ ಆದಾಯವನ್ನು ಹೊಂದಿದೆ. ಯುರೋಪಿಯನ್ ಒಕ್ಕೂಟ ಇದರ ಸದಸ್ಯ ರಾಷ್ಟ್ರವಾಗಿದೆ. ಜಿ ಟ್ವೆಂಟಿ ದೇಶಗಳು ಜಗತ್ತಿನ ಎಂಬತ್ತೈದು ಪರ್ಸೆಂಟ್ ಜಾಗತಿಕ ಜಿ ಡಿ ಪಿಯನ್ನು ಹೊಂದಿವೆ. ಜಿ ಟ್ವೆಂಟಿ ದೇಶಗಳು ಜಗತ್ತಿನ ಎಪ್ಪತ್ತೈದು ಪರ್ಸೆಂಟ್ ಅಂತಾರಾಷ್ಟ್ರೀಯ ವ್ಯಾಪಾರವನ್ನು ಹೊಂದಿವೆ. ಸರಿಯಾದ ಉತ್ತರ ಎಲ್ಲವೂ ಸರಿ. ನೋಡಿ, ಜಿ ಟ್ವೆಂಟಿ ದೇಶಗಳಲ್ಲಿ ಎ ಯು ಅತಿ ಕಡಿಮೆ ತಲಾ ಆದಾಯವನ್ನು ಹೊಂದಿದೆ. ಆಫ್ರಿಕನ್ ಯೂನಿಯನ್ ಜಿ ಟ್ವೆಂಟಿ ದೇಶಗಳಲ್ಲಿಯೇ ಅತಿ ಕಡಿಮೆ ತಲಾ ಆದಾಯವನ್ನು ಹೊಂದಿರುವ ರಾಷ್ಟ್ರ. ಇ ಯು ಅಂದರೆ ಯುರೋಪಿಯನ್ ಯೂನಿಯನ್, ಯುರೋಪಿಯನ್ ಒಕ್ಕೂಟ ಇದರ ಸದಸ್ಯ ರಾಷ್ಟ್ರ, ಇದು ಸರಿಯಾಗಿದೆ. ಜಿ ಟ್ವೆಂಟಿ ದೇಶಗಳು ಜಗತ್ತಿನ ಎಂಬತ್ತೈದು ಪರ್ಸೆಂಟ್ ಜಾಗತಿಕ ಜಿ ಡಿ ಪಿಯನ್ನು ಹೊಂದಿವೆ. ಜಿ ಟ್ವೆಂಟಿ ದೇಶಗಳು ಜಗತ್ತಿನ ಎಪ್ಪತ್ತೈದು ಪರ್ಸೆಂಟ್ ಅಂತಾರಾಷ್ಟ್ರೀಯ ವ್ಯಾಪಾರವನ್ನು ಹೊಂದಿದೆ. ಎಲ್ಲವೂ ಕೂಡ ಸರಿಯಾಗಿದೆ. ನೆಕ್ಸ್ಟು, ಡಾಲ್ಫಿನ್ ಕಿಕ್ ಎಂಬ ಪದವು ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಈಜು. ಪ್ಯಾರಾ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಭಾರತವನ್ನು ಪ್ರತಿನಿಧಿಸಿ ಎರಡು ಚಿನ್ನದ ಪದಕಗಳನ್ನು ಗೆದ್ದಂತಹ ಏಕೈಕ ಪ್ಯಾರಾ ಅಥ್ಲೀಟ್ ಯಾರು? ದೇವೇಂದ್ರ ಝಜಾರಿಯಾ. ಈ ಕೆಳಗಿನ ಯಾವ ಹಡಗು ಕಟ್ಟೆಯಲ್ಲಿ ಭಾರತದ ವಿಶಿಷ್ಟ ವಾಯುಯಾನ ಸಾಗಣೆ ಮತ್ತು ಅತ್ಯಂತ ದೊಡ್ಡದಾದ ಯುದ್ಧದ ಹಡಗು I N S ವಿಕ್ರಾಂತನ್ನು ನಿರ್ಮಿಸಲಾಯಿತು?
I N S ವಿಕ್ರಾಂತನ್ನು ಕೊಚಿನ್ shipyard ಲಿಮಿಟೆಡಲ್ಲಿ ನಿರ್ಮಿಸಲಾಯಿತು. ನೋಡಿ, ಕಾಚಲ್ ದ್ವೀಪಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಒಂದನೇದು, ಕಾಚಲ್ ದ್ವೀಪವು ಭಾರತದ ನಿಕೋಬಾರ್ ದ್ವೀಪ ಸಮೂಹದ ಭಾಗವಾಗಿದೆ. National Aeronautics and Space Organisation ನಡೆಸಿದ ಅಧ್ಯಯನವು ಈ ದ್ವೀಪದ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚಿನ ಮ್ಯಾಂಗ್ರೋವ್ ಸುನಾಮಿಯಿಂದ ನಾಶವಾಗಿದೆ ಎಂದು ಹೇಳುತ್ತದೆ. ನೋಡಿ, ಒಂದು ಮಾತ್ರ ಸರಿ, ಎರಡು ಇದು ತಪ್ಪಾಗಿದೆ. ನೋಡಿ, ಕಾಚಲ್ ದ್ವೀಪವು ಭಾರತದ ನಿಕೋಬಾರ್ ದ್ವೀಪ ಸಮೂಹದ ಒಂದು ಭಾಗ. ನೆಕ್ಸ್ಟ್ ನೋಡಿ, ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಪ್ರತಿಪಾದನೆ: ಕೆನ್ ಮತ್ತು ಬೆಟ್ವಾ ನದಿಗಳನ್ನು ಜೋಡಿಸುವುದಕ್ಕಾಗಿ ಕೇಂದ್ರ ಸರ್ಕಾರವು ಕೆನ್ ಬೆಟ್ವಾ ಜೋಡಣೆ ಪ್ರಾಧಿಕಾರವನ್ನು ರಚಿಸಿದೆ. ಕಾರಣ: ಈ ಯೋಜನೆಯು ಬೆಟ್ವಾ ನದಿಯ ಹೆಚ್ಚಿನ ನೀರನ್ನು ಕೆನ್ ನದಿಗೆ ಕೆನಾಲ್ನಿಂದ ವರ್ಗಾಯಿಸುವ ಮೂಲಕ ಪೆನ್ನಾ ಹುಲಿ ರಿಸರ್ವ್ನ ವನ್ಯಜೀವಿಗಳಿಗೆ ನೀರು ಒದಗಿಸುವ ಗುರಿಯನ್ನು ಹೊಂದಿದೆ. ಸರಿಯಾದ ಉತ್ತರ ಪ್ರತಿಪಾದನೆ ಸರಿಯಾಗಿದೆ, ಆದರೆ ಕಾರಣ ತಪ್ಪು. ಯಾಕೆಂದರೆ ಪ್ರತಿಪಾದನೆ ನೋಡೋಣ. ಕೆನ್ ಮತ್ತು ಬೆಟ್ವಾ ನದಿಗಳನ್ನು ಜೋಡಿಸುವುದಕ್ಕಾಗಿ ಕೇಂದ್ರ ಸರ್ಕಾರವು ಕೆನ್ ಬೆಟ್ವಾ ಜೋಡಣೆ ಪ್ರಾಧಿಕಾರವನ್ನು ರಚಿಸಿದೆ, ಇದು ಸರಿಯಾಗಿದೆ. ಆದರೆ ಕಾರಣ ತಪ್ಪು. ಯಾಕೆ ಅಂದರೆ ಕೆನ್ ನದಿಯ ಹೆಚ್ಚಿನ ನೀರನ್ನು ಬೆಟ್ವಾ ನದಿಗೆ ಕೆನಾಲ್ನಿಂದ ವರ್ಗಾಯಿಸುವ ಮೂಲಕ ಬುಂದೇಲ್ಖಂಡ ಪ್ರದೇಶಕ್ಕೆ ನೀರಾವರಿ ಮತ್ತು ಕುಡಿಯುವ ನೀರನ್ನು ಒದಗಿಸುವುದು ಮತ್ತು ವಿದ್ಯುತ್ ಉತ್ಪಾದನೆ ಮಾಡುವುದು ಇದರ ಉದ್ದೇಶವಾಗಿದೆ. ನೆಕ್ಸ್ಟು, ಕೆಳಗಿನ ಯುಕ್ರೇನ್ನ ನೆರೆಯ ದೇಶಗಳಲ್ಲಿ ಯಾವುದು ನ್ಯಾಟೋದ ಸದಸ್ಯರಲ್ಲ? ಸರಿಯಾದ ಉತ್ತರ ಮಾಲ್ಡೋವಾ, ಇದು ನ್ಯಾಟೋದ ಸದಸ್ಯ ರಾಷ್ಟ್ರ ಅಲ್ಲ. ಸ್ಲೋವಾಕಿಯಾ, ರೊಮಾನಿಯಾ, ಹಂಗೇರಿ ಇವೆಲ್ಲ ನ್ಯಾಟೋದ ಸದಸ್ಯ ರಾಷ್ಟ್ರಗಳಾಗಿವೆ. ಇನ್ನು ನ್ಯಾಟೋ ಬಗ್ಗೆ ನೋಡೋದಾದರೆ, NATO North Atlantic Treaty Organisation ಅಂತ ಇದ್ರದ್ದು ಎಕ್ಸ್ಪ್ಯಾಂಡ್. ಇದರ ಮೆಂಬರ್ ಸ್ಟೇಟ್ಸು ಒಟ್ಟು ಮೂವತ್ತೆರಡು ಇದ್ದಾವೆ. ಇದನ್ನು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ರಚಿಸಲಾಯಿತು. ಈ ನ್ಯಾಟೋದ ಹೆಡ್ ಕ್ವಾರ್ಟರ್ ಬೆಲ್ಜಿಯಂನ ಬ್ರುಸೆಲ್ಸ್ನಲ್ಲಿದೆ. ಆದರೆ ಈ ನ್ಯಾಟೋದಲ್ಲಿ ಭಾರತ ಸದಸ್ಯ ರಾಷ್ಟ್ರ ಆಗಿಲ್ಲ. ನೆಕ್ಸ್ಟು, ಕರ್ನಾಟಕದ ಕೆಳಗಿನ ಯಾವ ಸ್ಥಳಗಳನ್ನು ರಾಮ್ಸಾರ್ ಸೈಟ್ಗಳ ಅಡಿಯಲ್ಲಿ ಸೇರಿಸಲಾಗಿದೆ? ರಾಮ್ಸಾರ್ ಸೈಟ್, ಕರ್ನಾಟಕದಲ್ಲಿರುವ ರಾಮ್ಸಾರ್ ಸೈಟ್ ಯಾವುದು ಕೆಳಗಿನವುಗಳಲ್ಲಿ ಅಂದರೆ ಅದಕ್ಕೆ ಸರಿಯಾದ ಉತ್ತರ ರಂಗನತಿಟ್ಟು ಪಕ್ಷಿಧಾಮ. ಇದು ರಾಮ್ಸಾರ್ ಸೈಟ್ ಕರ್ನಾಟಕದಲ್ಲಿದೆ.
ಮೂವತ್ತನೇ ಪ್ರಶ್ನೆ, ಭಾರತದ ಸುಪ್ರೀಂ ಕೋರ್ಟ್ನ ಮೊದಲ ಮಹಿಳಾ ನ್ಯಾಯಾಧೀಶರು ಯಾರು? ಸರಿಯಾದ ಉತ್ತರ ನ್ಯಾಯಮೂರ್ತಿ ಎಂ ಫಾತಿಮಾ ಬೀಬಿ. ಇವರು ಭಾರತದ ಸುಪ್ರೀಂ ಕೋರ್ಟ್ನ ಮೊದಲ ಮಹಿಳಾ ನ್ಯಾಯಾಧೀಶರು.